ನಮಸ್ತೆ. ಕೆಲವು ದಿವಸಗಳ ಹಿಂದೆ ನನ್ನ ಮೊಮ್ಮಗಳ ಮನೆಯಲ್ಲಿ ಇದ್ಲು. ಅವಳ ಜೊತೆ ಮಾತನಾಡ್ತಾ ಇದ್ದಾಗ ಮಗಳು ಬಂದು ಹೇಳ್ತಾ ಇದ್ಲು, ನಾನು ಏನು ಹೇಳಿದ್ರು ಇವಳಿಗೆ ಅರ್ಥನೇ ಆಗಲ್ಲ, ನಾನು ಸರಿಯಾಗಿ ಅರ್ಥನೇ ಮಾಡ್ಕೊಳ್ಳಲ್ಲ, ಹೇಳಿ ಒಂದೆರಡು ಮಾತು ಅಂತ ಹೇಳಿದ್ಲು. ಅದಕ್ಕೆ ಮೊಮ್ಮಗಳು ಹೇಳ್ತಾ ಇದ್ಲು, ತಾತ ನಿಮ್ಮ ನಿಮ್ಮ ಮಗಳನ್ನ ಕೇಳಿ ಅವರೇ ಒಂಥರ, ನನ್ನ ಯೋಚನೆನೇ ಬೇರೆ ಅಂತ ಹೇಳ್ತಾಯಿದ್ಲು. ಹಾಗೆಯೇ ನನಗೂ ಅನ್ನಿಸ್ತು, ನಾನು ಹೇಳಿದ ವಿಷಯ ನಾನು ಆಲೋಚನೆ ಮಾಡೋದು ನನ್ನ ಮಗಳಿಗೂ ಸರಿಯಾಗಿ ಅರ್ಥ ಆಗಲ್ಲ, ಮತ್ತು ಮೊಮ್ಮಗನಿಗೂ ಸರಿಯಾಗಿ ಅರ್ಥ ಆಗಲ್ಲ, ಮೊಮ್ಮಗಳಿಗೂ ಅಂತ ಯೋಚನೆ ಮಾಡ್ತೆ. ಇದು ನಮ್ಮನೆ ಕತೆ ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ಮನೆಗಳಲ್ಲೂ ತಾತ ಹೇಳಿದ್ದು ಮಗನಿಗೆ ಮೊಮ್ಮಗನಿಗೆ ಅರ್ಥ ಆಗಲ್ಲ, ಅಪ್ಪ ಹೇಳಿದ್ದು ಮಗಳಿಗೂ ಅರ್ಥ ಆಗಲ್ಲ. ಇದನ್ನು ಸಾಮಾನ್ಯವಾಗಿ generation gap ಅಂತ ಹೇಳ್ತಾರೆ. ಈ generation gap ಕಾರಣ ಏನು? ಒಂದೊಂದು ಜನ್ರೇಷನ್ನು ಒಂದೇ ಕುಟುಂಬದಲ್ಲಿದ್ರೂ ಅವರ ಭಾವನೆಗಳು, ಅವರ ಚಿಂತನೆಗಳು, ಅವರ ಆಲೋಚನೆಗಳು ಯಾಕೆ ಬೇರೆ ಬೇರೆ ಇರ್ತವೆ ಅಂದರೆ, ಅವತ್ತಿನ ಸಾಮಾಜಿಕವಾದ, ರಾಜಕೀಯವಾದ, ಪಾರಿಸರಿಕವಾದ ಬದಲಾವಣೆಗಳು ನಮ್ಮ ವ್ಯಕ್ತಿತ್ವದ ಮೇಲೆ, ನಮ್ಮ ಆಲೋಚನೆಗಳ ಪ್ರಭಾವ ಬೀರುತ್ತವೆ. ಹಾಗಾಗಿ ನಿಮ್ಮ ಕುಟುಂಬದಲ್ಲಿ ನೀವು ಮನೆಯಲ್ಲಿ ಇರೋರೆಲ್ಲ ಯಾವ್ಯಾವ ಜನ್ರೇಷನ್ಗೆ ಸೇರಿದ್ದೀರಾ, ಅವರ ಗುಣಲಕ್ಷಣಗಳು ಏನು, ಯಾಕೆ ಈ ರೀತಿಯ ಜನ್ರೇಷನ್ನ ಗುಣಲಕ್ಷಣಗಳ ಸ್ವಭಾವಗಳನ್ನು ಅರ್ಥ ಮಾಡ್ಕೋಬೇಕು ಮತ್ತು ಹೇಗೆ ಕನೆಕ್ಟ್ ಮಾಡ್ಕೋಬೇಕು ಅಂತ ತಿಳಿಯೋಣ ಭಾಳ ಮುಖ್ಯವಾಗಿ. ಓಕೆ, ಹಾಗಾಗಿ ಈ ಚಾನಲನ್ನು ಕೊನೆಯವರೆಗೆ ದಯವಿಟ್ಟು ಕೇಳಿ. ಯಾಕೆಂದರೆ ನಿಮ್ಮ ಮೊಮ್ಮಗು, ಈಗ ಹುಟ್ಟಿರೋ ಮಗು ಯಾವ generation ಅಂತಲೂ ತಿಳ್ಕೋಬೇಕು, ಅವರ ಆಲೋಚನೆಯೂ ಹೇಗೆ ಅಂತ ತಿಳ್ಕೋಬೇಕು. ಮೊದಲನೇದಾಗಿ ಸಾವಿರದ ಒಂಬೈನೂರ ಒಂದರಿಂದ ಶುರು ಮಾಡೋಣ. ಸಾವಿರದ ಒಂಬೈನೂರ ಒಂದರಿಂದ ಸಾವಿರದ ಒಂಬೈನೂರ ಇಪ್ಪತ್ತೇಳರ ನಡುವೆ ಹುಟ್ಟಿದಂಥವ್ರನ್ನೆಲ್ಲ ಸಾಮಾನ್ಯವಾಗಿ ನಾವು ಶ್ರೇಷ್ಠ ಪೀಳಿಗೆ, ಗ್ರೇಟೆಸ್ಟ್ generation ಅಂತ ಕರಿತೀವಿ. ಅದಕ್ಕೆ ಕಾರಣ ಏನು ಅಂದರೆ, ಮೊದಲನೇ ವಿಶ್ವ ಸಮರವನ್ನು ಕಣ್ಣಾರೆ ನೋಡಿರ್ತಕ್ಕಂಥವ್ರು, ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿರ್ತಕ್ಕಂಥವ್ರು, ಬರಗಾಲವನ್ನು ನೋಡದಿ ನೋಡಿರ್ತಂಥವ್ರು. ಹಾಗಾಗಿ ಅವರಲ್ಲಿ ಕರ್ತವ್ಯ ಪ್ರಜ್ಞೆ ಹೆಚ್ಚಿದೆ. ಉದಾಹರಣೆಗೆ ನಾನು ಲಾಲ್ ಬಹದ್ದೂರ್ ಶಾಸ್ತ್ರಿ ಆ generation ಅವರು, ಅದು ಗ್ರೇಟೆಸ್ಟ್ generation. ನೋಡಿ, ಕರ್ತವ್ಯ ಪ್ರಜ್ಞೆ ಹೆಚ್ಚಿ ಹೆಚ್ಚಿದೆ, ಕಷ್ಟಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಕಾಯಕ ಜೀವಿಗಳು ಮತ್ತು ಸಾಮಾಜಿಕವಾದ ಜವಾಬ್ದಾರಿ ಇದ್ದಂಥವರು, ಮತ್ತು ಭಾಳ ಮುಖ್ಯವಾಗಿ ಇವರು ವಿಶೇಷವಾಗಿ ಜನಪರ ಕಾಳಜಿ ಇದ್ದಂಥವರು. ವಿಜ್ಞಾನಿಗಳಲ್ಲಿ ವಿಕ್ರಮ್ ಸಾರಾಭಾಯಿ ಅಂತ ಕೇಳಿರ್ತೇವಲ್ಲ, ಅವರು ಆ generation ಅವರು. ಹಾಗೆ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸೃಷ್ಟಿ ಮಾಡಿದಾರಲ್ಲ, ಅವರು ಈ ಗ್ರೇಟೆಸ್ಟ್ generation ಅವರು. ಓಕೆ, ನಿಮ್ಮಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಆ generation ಇದ್ದರೆ ನೆನಪು ಮಾಡ್ಕೊಳ್ಳಿ. ಓಕೆ, ಈಗ ಎರಡನೇ ಪೀಳಿಗೆನ ಅರ್ಥ ಮಾಡ್ಕೊಳ್ಳೋಣ. ಸೈಲೆಂಟ್ generation ಅಂತ ಕರೀತಾರೆ. ಯಾರಪ್ಪ ಇವರು ಅಂದರೆ, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ನಲವತ್ತೈದರ ನಡುವೆ ಯಾರೆಲ್ಲ ಜನಿಸಿ ಬೆಳೆದು ದೊಡ್ಡವರಾಗಿ ಈಗ ತಾತ ಮುತ್ತಾತ ಆಗಿದ್ದಾರೆ ಅಥವಾ ಕೈಲಾ ಕೈಲಾಸವಾಸಿಗಳು, ವೈಕುಂಠವಾಸಿಗಳಾಗಿದ್ದಾರಲ್ಲ, ಆ generation ಸೈಲೆಂಟ್ generation. ಇವರು ಸಂಪ್ರದಾಯವಾದಿಗಳು. ಎರಡನೇ ವಿಶ್ವ ಸಮರವನ್ನು ನೋಡಿದಂಥವರು, ಆರ್ಥಿಕವಾದ ಕುಸಿತವನ್ನು ನೋಡಿ ಬರಗಾಲವನ್ನು ಅನುಭವಿಸಿದಂಥವರು, ತುಂಬ ಸಂಪ್ರದಾಯವಾದಿಗಳು.
ಇವರಲ್ಲಿ ವಿಧೇಯತೆ ಹೆಚ್ಚಿತ್ತು. ಉದಾಹರಣೆಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಮನಸ್ಸಲ್ಲಿ ಜ್ಞಾಪಕ ಇಟ್ಕೊಂಡಿರಿ. ಹಾಗೆ ಸಂ ಸಂಗೀತ ಕ್ಷೇತ್ರದ ಲತಾ ಮಂಗೇಶ್ಕರ್ನವ್ರನ್ನ ಜ್ಞಾಪಕ ಇಟ್ಕೊಳ್ಳಿ. ಇವರು ಶಿಸ್ತು ಮತ್ತು ಕೆಲಸಕ್ಕೆ ಹೆಚ್ಚಿನ ಗೌರವ ಕೊಡ್ತಾ ಇದ್ದಂಥವ್ರು. ಅಧಿಕಾರ ಮತ್ತು ಸಂಸ್ಥೆಗಳ ಬಗ್ಗೆ ಗೌರವ, ಅಭಿಮಾನ ಇದ್ದಂಥವರು. ಬಹುಶಃ ನಿಮಗೆ ತುಂಬ ಸ್ಪಷ್ಟ ಆಗ್ತಾ ಹೋಗುತ್ತೆ. ಮಿತವ್ಯಯವನ್ನು ಪಾಲಿಸ್ತಾ ಇದ್ದಂಥವರು. ಹಣದ ವಿಷಯದ ಬಗ್ಗೆ ತುಂಬ ಎಚ್ಚರಿಕೆ, ಭಯ, ಭಕ್ತಿ, ವಿನಯ ಇದ್ದಂಥ generation. ನಂಬಿಕೆ ಮತ್ತು ಜೀವನ ಶೈಲಿಯ ಬಗ್ಗೆ ತುಂಬ ಸಂಪ್ರದಾಯಸ್ಥರು. ಇದನ್ನು ಆ generation ಅಂತೀವಿ. ನಿಮ್ಮ ಕುಟುಂಬದಲ್ಲಿ ಅಂಥವರಿದ್ದರೆ ನೆನಪು ಮಾಡ್ಕೊಳ್ಳಿ, ಅವರು ಸೈಲೆಂಟ್ generation. ಆ ಥರದವ್ರು ಇದ್ದರೆ ಎಸ್ ಅಂತ ಹಾಕಿ. ನಿಮ್ಮ ಕುಟುಂಬದಲ್ಲಿ ನೆನಪಲ್ಲಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಎಸ್ ಅಂತ ಹಾಕಿ. ಮೂರನೇ ಜನ್ರೇಷನ್ಗೆ ಬರೋಣ. ಇವ್ರನ್ನ ಬೇಬಿ ಬೂಮರ್ಸ್ ಅಂತ ಕರೀತಾರೆ. ಅಧಿಕ ಶಿಶು ಪೀಳಿಗೆ ಅಂತ. ಯಾವುದು? ಸಾವಿರದ ಒಂಬೈನೂರ ನಲವತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರ ನಡುವೆ ಹುಟ್ಟಿದಂಥವ್ರನ್ನ ನಾವು ಬೇಬಿ ಬೂಮರ್ಸ್ ಅಂತ ಕರಿತೀವಿ. ಬೇಬಿ ಬೂಮರ್ಸಲ್ಲಿ ಭಾಳ ಮುಖ್ಯವಾಗಿ ಹುಟ್ಟಿ ಹೆಸರು ಮಾಡಿರ್ತಕ್ಕಂಥ ಜನರು ಎಲ್ರಿಗೂ ಗೊತ್ತಿರುವಂಥವ್ರು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಹಾಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವರು ಎರಡನೇ ವಿಶ್ವ ಸಮರದ ನಂತರ ಹುಟ್ಟಿರುವಂಥವರು. ಜನನ ಪ್ರಮಾಣ ಆ ಸಮಯದಲ್ಲಿ ಹೆಚ್ಚಿತ್ತು, ಯಾಕೆಂದರೆ ಸುಖ, ಶಾಂತಿ, ನೆಮ್ಮದಿ ಆ ಸಮಯದಲ್ಲಿ ಇತ್ತು. ಮತ್ತು ವ್ಯಕ್ತಿತ್ವ ಯಶಸ್ಸಿನ ಬಗ್ಗೆ ತುಂಬ ಗಮನ ಕೊಡ್ತಕ್ಕಂಥ generation ಇವರು. ವ್ಯಕ್ತಿಗಳ ಸಾಧನೆಗೆ ಹೆಚ್ಚು ಪ್ರಮಾಣದ ಪ್ರಯತ್ನ ಮಾಡ್ತಾ ಇದ್ದಂಥ generation ಮತ್ತು ತಂತ್ರಜ್ಞಾನದ ಅರಿವು ಪ್ರಾರಂಭ ಮಾಡಿದಂಥ ಯುಗದಲ್ಲಿ ಬೆಳೆದಂಥವರು. ನಿಧಾನವಾಗಿ ಇಂಟರ್ನೆಟ್ಗೆ, ಅಂತರ್ಜಾಲಕ್ಕೆ ಒಗ್ಗೂಡ್ಕೊಳ್ತಕ್ಕಂಥ ಒಂದು generation ಇವರು. ಮತ್ತು ಭಾಳ ಮುಖ್ಯವಾಗಿ ಇವರು ಕರ್ತವ್ಯ ಮತ್ತು ಜೀವನವನ್ನು ನೋಡ್ತಕ್ಕಂಥ ಒಂದು ಸ್ವಭಾವ ಸ್ವಲ್ಪ ಇದ್ದಂಥವರು ಈ generation. ಓಕೆ, ಈಗ ನಾಲ್ಕನೇ ಜನ್ರೇಷನ್ಗೆ ಬರೋಣ. Generation ಎಕ್ಸ್, ಎಕ್ಸ್ generation ಅಂತ ಕರೀತಾರೆ. ಇನ್ನು ಕೀಲಿಕೈ generation ಅಂತಲೂ ಕರೀತಾರೆ. ಇವರು ಸಾವಿರದ ಒಂಬೈನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ಎಂಬತ್ತರ ಸಮಯದಲ್ಲಿ ಹುಟ್ಟಿದಂಥವರು. ಅರವತ್ತೈದರಿಂದ ಸಾವಿರದ ಒಂಬೈನೂರ ಎಂಬತ್ತರ ನಡುವೆ ಹುಟ್ಟಿದಂಥ ಜನರನ್ನು ನಾವು generation ಎಕ್ಸ್ ಅಂತ ಕರಿತೀವಿ. ಕೀಲಿಕೈ generation ಅಂತಲೂ ಕರೀತಾರೆ. ಇವರು ತುಂಬ ಸ್ವಾವಲಂಬಿಗಳು ಮತ್ತು ಸ್ವತಂತ್ರವನ್ನು ಬಯಸ್ತಕ್ಕಂಥ ವ್ಯಕ್ತಿಗಳು, ಅಧಿಕಾರವನ್ನು ಸ್ವಲ್ಪ ಅನುಮಾನದಿಂದ ನೋಡ್ತಕ್ಕಂಥವ್ರು, ತಂತ್ರಜ್ಞಾನ ಪ್ರಿಯರು ಹೌದು, ಮತ್ತು ಕೆಲಸ ಜೀವನ ಇದನ್ನು ಸರಿಯಾಗಿ ಸಮತೋಲನ ಮಾಡ್ತಕ್ಕಂಥ ಸ್ವಭಾವ ಇದ್ದಂಥವ್ರು, ವಾಸ್ತವವಾದಿಗಳು, ಪ್ರಾಗ್ಮ್ಯಾಟಿಸಮ್ ಅಂತ. ಓಕೆ, ಸತ್ಯಕ್ಕೆ ಬೆಲೆ ಕೊಡ್ತಕ್ಕಂಥವ್ರು, ಹೊಂದಾಣಿಕೆ ಸ್ವಭಾವ ಇರ್ತಕ್ಕಂಥವ್ರು ಮತ್ತು ಸ್ವಾತಂತ್ರ್ಯ ಪ್ರಿಯರು. ಬಹುಶಃ ನಿಮ್ಮ ಮನೆಯಲ್ಲಿ ಇಲ್ಲಿ ನೋಡ್ತಾ ಇರ್ತಕ್ಕಂಥವ್ರು ನೀವು ಅದಕ್ಕೆ ಸೇರಿದರೆ, ನೀವು generation ಎಕ್ಸ್ ಆದರೆ ಎಕ್ಸ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಪೋಸ್ಟ್ ಮಾಡಿ. ಓಕೆ, ಅಥವಾ ನಿಮ್ಮ ಮನೆಯಲ್ಲಿ ಇದ್ದರೆ ಯಾರು ಎಷ್ಟು ಜನ ಇದ್ದಾರೆ ಅದನ್ನು ಪೋಸ್ಟ್ ಮಾಡಿ. ಓಕೆ, ನೆಕ್ಸ್ಟ್ generation ಮುಖ್ಯವಾಗಿ ಐದನೇ generation Y generation, generation Y ಅಂತ ಕರಿತೀವಿ, ಅಥವಾ ಭಾಳ ಪಾಪ್ಯುಲರಾಗಿ ಮಿಲೀನಿಯಂ generation, ಸಹಸ್ರಮಾನ ಪೀಳಿಗೆಯವರು ಅಂತ. ಇವರು ಹೆಚ್ಚಿಗೆ ಇದ್ದಾರೆ. ಬಹುಶಃ ನಿಮಗೆ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಹಿರಿಯರು ಇರ್ಬೋದು, ಅಥವಾ ಮಧ್ಯ ವಯಸ್ಸಿನವರು ಇರ್ಬೋದು. ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರ ನಡುವೆ, ಒಂಬೈನೂರ ಎಂಬತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರ ನಡುವೆ ಜನಿಸಿದಂಥವ್ರನ್ನ ನಾವು ಸಾಮಾನ್ಯವಾಗಿ ಮಿಲೇನಿಯಂ generation ಅಂತ ಕರಿತೀವಿ. ಓಕೆ, ಹೆಚ್ಚು ಕಡಿಮೆ ನಲವತ್ತು ನಲವತ್ತೈದು ವರ್ಷದ ಒಂದು ಸರಿಸುಮಾರಲ್ಲಿ ಈಗ ಬದುಕ್ತಾ ಇರ್ತಕ್ಕಂಥವ್ರನ್ನ ನಾವು ಮಿಲೇನಿಯಂ generation ಅಂತೀವಿ. ಇಂಟರ್ನೆಟ್ ಚೆನ್ನಾಗಿ ಗೊತ್ತಿರೋ ಅಂಥವ್ರು, ಮೊಬೈಲ್ ಫೋನ್ ಬಳಕೆ ಗೊತ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾರೆ, ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥ ಜನ, ವಸ್ತು ಮತ್ತು ಒಡೆತನದ ಅನುಭವಕ್ಕೆ ಒತ್ತು ಕೊಡ್ತಕ್ಕಂಥವನು, ಅಂದರೆ ಮೆಟೀರಿಯಲಿಸ್ಟಿಕ್ ಚಿಂತನೆ ಬಂದಿದೆ, ಮುಕ್ತವಾದ ಮನಸ್ಸಿದೆ, ಓಪನ್ ಮೈಂಡೆಡ್ನೆಸ್ ಇದೆ, ವೈವಿಧ್ಯಮಯವನ್ನು ಇಷ್ಟಪಡ್ತಾರೆ, ಇನ್ಕ್ಲೂಸಿವ್ನೆಸ್ ಒಳಗೊಳ್ಳುವಿಕೆಯನ್ನು ಇಷ್ಟಪಡ್ತಾರೆ, ಕೆಲಸ ಮತ್ತು ಜೀವನ ಶೈಲಿಯನ್ನು ಸಮತೋಲನವಾಗಿ ಕಾಪಾಡ್ತಕ್ಕಂಥ ಸ್ವಭಾವ ಈ ಜನ್ರೇಷನಲ್ಲಿ ಇದೆ ಮತ್ತು ಕೆಲಸಗಳಲ್ಲಿ ಹೊಂದ್ಕೊಳ್ತಕ್ಕಂಥ ಗುಣ ಇದೆ. ತಂತ್ರಜ್ಞಾನವನ್ನು ತುಂಬ ಇಷ್ಟಪಡ್ತಾ ಕಳೀತಾ ಹೋಗ್ತಾರೆ ಮತ್ತು ಸಾಮಾಜಿಕ ಪ್ರಜ್ಞೆಗೆ ಹೆಚ್ಚು ಗೌರವ ಕೊಡ್ತಕ್ಕಂಥವರು. ಬಹುಶಃ ವಿರಾಟ್ ಕೊಹ್ಲಿ, ನಾನು ಕ್ರಿಕೆಟಲ್ಲಿ ಒಬ್ಬನ್ನ ಹೇಳ್ಬೋದು, ನಿಮ್ಮ ಮನೆಯಲ್ಲೇ ಇರ್ಬೋದು ಅಥವಾ ನೋಡ್ತಾ ಇರೋರು ನೀವೇ ಇರ್ಬೋದು. ನೀವೇ ಈ generation ವೈ ಮಿಲಿನಿಯಂ generation ಆದರೆ ಎಮ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಓಕೆ, ಇನ್ನೊಂದು generation ಭಾಳ ಮುಖ್ಯವಾಗಿ ಜೆನ್ ಝೀ generation. ಮತ್ತೊಮ್ಮೆ ಹೇಳ್ತೇನೆ, ಜೆನ್ ಝೀ generation, ಇವ್ರನ್ನ ಝೂಮರ್ಸ್ ಅಂತ ಕರೀತಾರೆ. ಯಾಕೆಂದರೆ ಎಲ್ಲ ಫಾಸ್ಟ್, ಕಲಿಕೆನೂ ಫಾಸ್ಟು, ನೇರವಾಗಿ ಹೇಳೋದು ಫಾಸ್ಟು. ಇವರು ಡಿಜಿಟಲ್ ಯುಗದಲ್ಲೇ ಜನಿಸಿರೋ ಅಂಥವ್ರು, ಮೊಬೈಲನ್ನು ಹಿಡ್ಕೊಂಡೇ ಬಂದಿರೋ ಅಂಥವ್ರು, ಸ್ಮಾರ್ಟ್ಫೋನನ್ನು ಬಳಕೆ ಮಾಡ್ತಕ್ಕಂಥವ್ರು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ತುಂಬ ಸಕ್ರಿಯವಾಗಿರ್ತಕ್ಕಂಥವ್ರು, ಮಿನಿಮಮ್ ಇನ್ಸ್ಟಾದಲ್ಲಿ ಇನ್ನೂರರಿಂದ ಎರಡು ಸಾವಿರದವರೆಗೂ ಇರ್ತಕ್ಕಂಥವ್ರು ಮತ್ತು ಬಹಳ ಮುಖ್ಯವಾಗಿ ದೃಶ್ಯ ಮಾಧ್ಯಮವನ್ನು ವಿಷುಯಲ್ ಲರ್ನಿಂಗಲ್ಲಿ the best, audio learning ಕಡಿಮೆ ಈ ಥರದವರು. ಮತ್ತು ಟಿಕ್ ಟಾಕಲ್ಲಿ, ಇನ್ಸ್ಟಾದಲ್ಲಿ, ಇಮೋಜಿನಲ್ಲಿ ಸದಾ ಸಕ್ರಿಯವಾಗಿರ್ತಕ್ಕಂಥವ್ರು ಮತ್ತು ಹಣದ ಬಗ್ಗೆ ವಾಸ್ತವವಾದಿಗಳು. ಅವರು ಯೋ ವಿದ್ಯೆಯನ್ನು ಕಲಿತಾನೆ ದುಡಿತಕ್ಕಂಥ ಸ್ವಭಾವ ಈ ಜನ್ರೇಷನ್ಗೆ ಇದೆ. generation ಝೀ. ಈ generation ಝೀ ಅವರು ನೇರ ದಿಟ್ಟ ಅಂತೀವಲ್ಲ, ಅದು ಆ ಥರದ generation. ಅವ್ರ ಸ್ವಭಾವದ ಬಗ್ಗೆ ನಾನು ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೇನೆ, millennium generation versus Gen Z generation ಅಂತ ದಯವಿಟ್ಟು ನೋಡಿ. ಇನ್ನು ಇನ್ನೂ ಮುಖ್ಯವಾಗಿ ಈಗ ತಾನೇ ಹುಟ್ಟಿ ಸ್ವಲ್ಪ ಬೆಳೀತಾ ಇರ್ತಕ್ಕಂಥವ್ರು, ಒಂದೆರಡು ವರ್ಷ ಆಗಿರ್ತಕ್ಕಂಥ generation. ಏಳನೇದು ಆಲ್ಫಾ generation ಅಂತ ಹೇಳ್ತೀವಿ. ಹುಟ್ಟಿರೋ ನಿಮ್ಮ ಮನೆಯಲ್ಲಿ ಏನಾದರೂ ಎರಡು ವರ್ಷದ ಪು ಪುಟಾಣಿ ಇದ್ದರೆ ಆವಾಗ ನೀವು ಎ ಅಂತ <laughs> ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಇವ್ರು ಯಾರಪ್ಪ ಅಂದರೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರ ನಡುವೆ ಹುಟ್ಟಿ ಬೆಳೆದಂಥವ್ರು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರ ನಡುವೆ ಹುಟ್ಟಿ ಬೆಳೆದಂಥವರು. ಇವರು ಸಂಪೂರ್ಣವಾಗಿ ಡಿಜಿಟಲ್ ವಿಶ್ವದಲ್ಲೇ ಬೆಳೀತಕ್ಕಂಥವ್ರು. ಓಕೆ, ಹಾಗಾಗಿ ಇವರು primary school, middle school, artificial intelligence, okay, ಭಾಳ ಚೆನ್ನಾಗಿ ಗೊತ್ತಿರೋವಂಥದ್ದು. ಸ್ಮಾರ್ಟ್ ಡಿವೈಸಸ್ನ ಬಳಯೋದ್ರಲ್ಲಿ ತುಂಬ ಇದು. ನನಗೇನೋ ಗೊತ್ತಿಲ್ಲ ಅಂದರೆ ನಾನು ಮೊಮ್ಮಗಳನ್ನ ಕೇಳಬೇಕು, ಫಾಸ್ಟಾಗಿ ಮಾಡಿಕೊಡ್ತಾಳೆ. ಹಾಗಾಗಿ ತುಂಬ ಫಾಸ್ಟ್ ಇರುತ್ತೆ. ಆನ್ಲೈನ್ ಕಲಿಕೆಯನ್ನು ತುಂಬ ಇಷ್ಟಪಡ್ತಕ್ಕಂಥ generation ಹತ್ರ, ಇಂಟ್ರಾಕ್ಟಿವ್ ಕಂಟೆಂಟನ್ನು ತುಂಬ ಇಷ್ಟ ಪಡುವಂಥ generation, ಟೆಕ್ನಾಲಜಿಯನ್ನು ತುಂಬ ಬಳಕೆ ಮಾಡ್ತಕ್ಕಂಥ generation, ಬಾಲ್ಯದಿಂದಲೇ ಸಾಮಾಜಿಕ ಮತ್ತು ಪರಿಸರದ ಅರಿವು ಇರ್ತಕ್ಕಂಥ generation, ಇದನ್ನು ಆಲ್ಫಾ generation ಅಂತ ಕರಿತೇವೆ. ಇನ್ನು ಎಂಟನೇ generation ಎರಡು ಸಾವಿರದ ಇಪ್ಪತ್ತೈದರವರೆಗೂ ಹೇಳಿದ್ದೆ. ಈಗ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ನಲವತ್ತರ ನಡುವೆ ಹುಟ್ಟತಕ್ಕಂಥವ್ರು, ಅಂದರೆ ಈಗ ಇಪ್ಪತ್ತೈದರಲ್ಲಿ ಅಂದರೆ ಈ ಕಳೆದ ಏಳೆಂಟು ತಿಂಗಳಲ್ಲಿ ಹುಟ್ಟಿರೋರನ್ನು ಸೇರಿಸ್ಕೊಂಡ್ರೆ ಆ ಅವ್ರನ್ನ ನಾವು ಸಾಮಾನ್ಯವಾಗಿ ಬೀಟಾ generation ಅಂತ ಕರಿತೀವಿ. ಆಲ್ಫಾ ಅಲ್ಲ, ಬೀಟಾ generation. ಇನ್ನು ಹುಟ್ಟಲಿಕ್ಕೆ ಎರಡು ಸಾವಿರದ ನಲವತ್ತರವರೆಗೂ ಅವಕಾಶ ಇದೆ ಇವರಿಗೆ. ಈ ಬೀಟಾ generation ಇನ್ನೂ ಅವರು ಯಾವ ರೀತಿ ವಾತಾವರಣದಲ್ಲಿ ಬೆಳೀತಾರೆ ಅಂದರೆ ಸಂಪೂರ್ಣವಾಗಿ ಸ್ವಯಂಚಾಲಿತ ಯಂತ್ರಗಳಿರ್ತಕ್ಕಂಥ ಯುಗದಲ್ಲಿ ಇವರು ಬೆಳೀತಾರೆ. ಎಲ್ಲ ಆಟೋಮೇಟೆಡ್ ಆಯಿತು. ಆ smart home, smart kitchen, smart everything, smart everything auto, ಆ ಥರದ ಪ್ರಪಂಚದಲ್ಲಿ ಇವರು ಬೆಳೀತಾರೆ. ಮತ್ತು ಅತ್ಯಂತ ಡಿಜಿಟಲ್ ವಿಶ್ವದಲ್ಲಿ ಮುಳುಗೆದ್ದೇಳುವಂಥ generation. ತುಂಬ ಹೊಂದಾಣಿಕೆ ಸ್ವಭಾವ ಇರುತ್ತೆ, ತಂತ್ರಜ್ಞಾನವನ್ನು ಚೆನ್ನಾಗಿ ಬಳಸ್ತಕ್ಕಂಥ ಸಾಮರ್ಥ್ಯ ಇರುತ್ತೆ, ಇಡೀ ವಿಶ್ವದಲ್ಲೆಲ್ಲ ಓಡಾಡ್ತಕ್ಕಂಥ ಸಾಮರ್ಥ್ಯ ಇರುತ್ತೆ. ಬಹುಶಃ ಇವರು ಮೌಲ್ಯಾಧಾರಿತ ಕಲಿಕೆಯನ್ನು ಕಲಿಬೋದು. ಈಗ ನಾವೇನು ಕೆಲವು ಸಾರಿ ಈ ಜೆನ್ ಝೀಲಿ ಇನ್ನೂ ಮೌಲ್ಯಗಳು ಗೊತ್ತಿಲ್ಲ ಅಂತ ಒಂದು ಸ್ವಲ್ಪ ನೋವು ಮಾಡ್ಕೊಳ್ತೀವಲ್ಲ, ಆ ನೆಕ್ಸ್ಟ್ ಬೀಟಾ ಜನ್ರೇಷನಲ್ಲಿ ಮೌಲ್ಯಾಧಾರಿತ ಕಲಿಕೆ ಹೆಚ್ಚಾಗ್ಬೋದು, ಪರಿಸರದ ಬಗ್ಗೆ ತುಂಬ ಆಸಕ್ತಿ ಹೆಚ್ಚಾಗ್ಬೋದು ಮತ್ತು ಹವಾಗುಣ ಬದಲಾವಣೆ ಏನಾಗ್ತಾ ಇದೆ ಅದ್ರ ಬಗ್ಗೆ ಹೆಚ್ಚು ಅರಿವು ಬರುತ್ತೆ ಅಂತ ಆಲೋಚನೆ ಮಾಡಿದ್ದಾರೆ. ಸ್ನೇಹಿತರೆ, ಇಷ್ಟು ಎಂಟು generation ನ ತಮ್ಮ ಮುಂದೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಯಾವ್ಯಾವ ಪೀಳಿಗೆಯವರಿದ್ದಾರೆ ಅವರೆಲ್ಲ ಸ್ವಭಾವಗಳನ್ನು, ಲಕ್ಷಣಗಳನ್ನು ತಿಳ್ಕೊಳ್ಳಿ. ಇವೆಲ್ಲಗಳ ಮಧ್ಯೆ ಮಾನವೀಯತೆ ಇದೆ, ಮೌಲ್ಯಗಳಿದೆ. ಈ ಹಾಗಾಗಿ ಈ generation, ನಿಮ್ಮ ಮನೆಯಲ್ಲಿರ್ತಕ್ಕಂಥ generation ಜೊತೆಗೆ ಪ್ರೀತಿ ವಿಶ್ವಾಸಗಳನ್ನು ಬೆಳೆಸ್ಕೊಳ್ತಾ ಅವರ ಸಂಬಂಧಗಳನ್ನು ಕಲಿಯುವ, ನೀಡುವ ಕೊಡು ಕೊಳೆ ಅಂತೀವಲ್ಲ, ಇವನ್ನ ಮಕ್ಕಳು ತಂದೆ ಮಕ್ಕಳ ನಡುವೆ, ತಾತ ಮೊಮ್ಮಕ್ಕಳ ನಡುವೆ, ಅಥವಾ ಪುಸ್ತಕಗಳ ಮುಖಾಂತರ ನಮ್ಮಂತ ನಮ್ಮ ಇತಿಹಾಸದಲ್ಲಿ ಬಂದಿರತಕ್ಕಂಥ ಹಿರಿಯರ ಜೀವನವನ್ನು ಓದ್ತಾ ಕಳೀತಾ ಅತ್ಯಂತ ಮುಖ್ಯವಾದ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ಳೋಣ ಅಂತ ಹೇಳಿ ಈ ರೀತಿ ಮಾಹಿತಿಗೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಷಯವನ್ನು ತಮ್ಮೆಲ್ಲ ಸ್ನೇಹಿತರಿಗೆ, ಯಾವ್ಯಾವ generation ಸ್ನೇಹಿತರಿದ್ದಾರೆ ಆ ಎಲ್ಲ generation ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತೀನಿ. ನಮಸ್ಕಾರ.